ಮಾತಾ ಕಿ, ಭಾರತ್ ಮಾತಾ ಕಿ. ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಸಾರಥ್ಯದಲ್ಲಿ ಈ ನಾಡಿನ ಉದ್ದಗಲಕ್ಕೂ ಕೂಡ ಸುಮಾರು ಈ ತರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಯಶಸ್ವಿ ಮಾಡಿರ್ತಕ್ಕಂಥ ಈ ಒಂದು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ಪರಮಪೂಜ್ಯ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ವ್ಯವಸ್ಥಾಪನಾ ಸಮಿತಿಯ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ KNK sir ಅವರೇ, ಕಾರ್ಯಕ್ರಮದ ಮಂಜುನಾಥೇಶ್ವರ ಟ್ರಸ್ಟಿನ ಅಂಡರ್ ಇರ್ತಕ್ಕಂಥ ಶ್ರೀನಿವಾಸ್ ಜಿ ಅವರೇ, ಮೇಡಮ್ ಲಯನ್ಸ್, ಈಗಷ್ಟೇ ನಿಮ್ಮೊಂದಿಗೆ ಒಂದಷ್ಟು ಅನುಭವಗಳನ್ನು ಹಂಚಿಕೊಂಡಂತಹ ಗೌರವಾನ್ವಿತ ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂತಹ ಸಾದಿಕ್ ಪಾಷಾಜಿ ಅವರೇ, ಹಾಗೆ ನಮ್ಮ ಲಯನ್ಸ್ ಕ್ಲಬ್ಬಿನ ನಮ್ಮ ಮಂಗಳ ಗೌರಿ ಮೇಡಮ್ ಜಿ ಅವರೇ, ಹಾಗೆ ನಮ್ಮ ಸಂಸ್ಥೆಯ ಅನೇಕ ಎಲ್ಲ ಗಣ್ಯಾತಿ ಗಣ್ಯ ಬಂಧುಗಳೆಲ್ಲ ನಮ್ಮ ಪೂಜ್ಯರಿದ್ದಾರೆ ಇಲ್ಲಿ ಮುಂಭಾಗದಲ್ಲಿ. ನಮ್ಮ ಮಹಾಲಿಂಗಯ್ಯ ಸರ್ ಇರ್ಬೋದು, ರಮೇಶ್ ಅಣ್ಣ ಇರ್ಬೋದು, ನಮ್ಮ ರಾಜಗೋಪಾಲ್ ಸರ್ ಇರ್ಬೋದು, ಆನಂದ್ ರೆಡ್ಡಿ ಸರ್ ಇರ್ಬೋದು, ಇನ್ಫ್ಯಾಕ್ಟ್ ಎಲ್ಲ ತಾಯಿ ನಮ್ಮ ಶಶಿಕಲಾ ಮೇಡಮ್ ಕೂಡ ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಹೇಶ್ ಅಣ್ಣ ಇದ್ದಾರೆ, ಮಾರುತಿ ಮೆಡಿಕಲ್ಸ್ ನಮ್ಮೆಲ್ಲ ನಮ್ಮ ಅಕ್ಕ ಇದ್ದಾರೆ, ಯಶೋಧಕ್ಕ ಎಲ್ಲ. ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳು 8 ದಿನಗಳ ಕಾಲ ನಿಮ್ ಮುಖಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಅದು ಎಷ್ಟು ಬ್ಯೂಟಿಫುಲ್ ಕಾರ್ಯಕ್ರಮ ಅಂದ್ರೆ. ಗಂಡ ಹೆಂಡತಿ, ಗಂಡ ಹೆಂಡತಿ ನೋಡಿ ಹೇಗೆ ಕೂರ್ಸಿದ್ದಾರೆ ಅಂತ ಡಿಸಿಪ್ಲಿನ್ ಇದೆ ನೋಡಿ. ಸಮಾಜಕ್ಕೆ ನೀವೆಲ್ಲ ಯಾರು ಅರ್ಜಿಗಳನ್ನ ಹಾಕೊಂಡು ನಾವ್ ಯಾರು ಬಂದಿರೋದಿಲ್ಲ ಬಂಧುಗಳೇ. ಬೈಬತ್ ಬಂದಿರ್ತೀವಿ, ಒಂದಿಷ್ಟು ಕರ್ಮಗಳನ್ನು ತಂದಿರ್ತೀವಿ. ಆ ಕರ್ಮಗಳನ್ನ ಮುಗಿಸಿ ಹೋಗ್ಬೇಕಾದ್ರೆ ಈ ತರದ ಅಡೆತಡೆಗಳೆಲ್ಲ ಬರ್ತವೆ ಪ್ರತಿ ಕುಟುಂಬಕ್ಕೂ. ಅದರಲ್ಲೂ ಸಿರಿವಂತರು ಯಾರಾದ್ರೂ ಇಲ್ಲಿದಾರ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಬಂಧುಗಳೇ. ಒಬ್ಬ ಕೆಲಸ ಮಾಡೋನು, ಒಬ್ಬ ಕೂಲಿಯವನು, ಒಬ್ಬ ರೈತನು, ಈ ತರದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಕುಟುಂಬಗಳೇ ಇವತ್ತು ಬೀದಿಗೆ ಬಂದು ಈ ಮದ್ಯ ವ್ಯಸನವನ್ನ ಮಾಡುವ ಮುಖೇನ ಬಾಬು ಹೇಳ್ತಾ ಇದ್ರು, ಕೊನೆಗಟ್ಟ ಬಾಬು 30 ವರ್ಷದಿಂದ ಕುಡಿತಿದ್ದೆ ಅಂತ. ನಮ್ಮ ಅಪ್ಪನ ಕುಡಿದೇ ಸತ್ತೋಗಿದ್ದು, ಬಿಡ್ಸಕ್ ಆಗಲೇ ಇಲ್ಲ. ಕಾರಣ ಯಾಕೆಂದ್ರೆ ಚಟ ಅದು. ಎಷ್ಟು ರಿಹಾಬಿಲಿಟೇಷನ್ ಸೆಂಟರ್ಗಳು ಬೆಂಗಳೂರಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಎಸ್ಟಾಬ್ಲಿಷ್ ಮಾಡಿ ಇದ್ರೂ ಕೂಡ ಅದು ನೋಡಿ ಏನ್ ಮಾಡಿದ್ರು ರೊಕ್ಕ ತಗೋತಾರೆ, ಒಂದ್ ತಿಂಗಳು 2 ತಿಂಗಳು ಇಟ್ಕೋತಾರೆ, ಅದೇನ್ ಮಾಡ್ತಾರೆ ಮತ್ತೆ ಬಂದು ತಿರ್ಗಾ ಹೋಗಿ ಮದ್ಯದ ಅಂಗಡಿಗೆ ಹೋಗ್ಬಿಡ್ತಾರೆ. ಈ ಪರಿಸ್ಥಿತಿಯ ಒಳಗಡೆ ಶ್ರೀ ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳು ನಾವು ಕಂಡಂತೆ ಧರ್ಮಾಧಿಕಾರಿಗಳ ಆಲೋಚನೆ ಈ ದೇಶವನ್ನ ಆಳುವಂತಹ ಇಲಾಖೆಗಳಿದಾವಲ್ಲ, ಅವೆಲ್ಲ ಇಲಾಖೆಗಳಲ್ಲಿಯೂ ಕೂಡ ನಮ್ಮ ಪಾರತ್ಯ ಇದೆ ಅಂತ ಹೇಳಿ ಅದಕ್ಕೆ ಕೀರ್ತಿ ಯಾವ್ದಾದ್ರು ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾತ್ರ ಸಾಧ್ಯ ಬಂಧುಗಳೇ.
ಒಂದಿಷ್ಟು ಬ್ಲಾಸ್ಟರ್ಸ್ ಅಂತ ಹೇಳ್ತಾರೆ ಈ ವೇದಿಕೆ ಮೂಲಕ. ಅನೇಕ ಇತ್ತೀಚಿನ ಘಟನಾವಳಿಗಳನ್ನ ನೆನಪಿಸ್ಕೊಂಡ್ರೆ ಅದು ಯಾವ ಲೆವೆಲ್ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ರೆ, ಇದು ಯಾರು ಕೂಡ ಸಣ್ಣ ಇದು ಕೂಡ ಮಾತಾಡ್ಲಿಕ್ಕೆ ಅರ್ಹತೆ ಇದ್ದವರಲ್ಲೂ ಕೂಡ ಮಾತಾಡುವಂತ ಪರಿಸ್ಥಿತಿ ತಂದು ಇಟ್ಬಿಟ್ಟಿದ್ರು ಒಂದು ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ಯಾವತ್ತು ಸತ್ಯ ಮಂಜುನಾಥಾಯ ನಮಃ, ಯಾವತ್ತು ಸತ್ಯದ ದೇವರು. ಈ ನಾಡಲ್ಲ ಇಡೀ ವಿಶ್ವಕ್ಕೇನೆ ಮಂಜುನಾಥ ಸ್ವಾಮಿಯವರ ಕೃಪೆ ಇದೆ ಅಂತ ನಾವೆಲ್ಲರೂ ಭಾವಿಸ್ತೀವಿ ಬಂಧುಗಳೇ. ಕಾರಣ ಇಷ್ಟೇ, ಅನೇಕ ನೂರಾರು ಕಾರ್ಯಕ್ರಮಗಳಿದಾವೆ. 1972ನೇ ಶಿಬಿರ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾವು ಲಕ್ಷಾಂತರ ಜನರ ಬದುಕನ್ನ ಕಟ್ಟಿಕೊಡುವಂತ ಒಂದು ಕೆಲಸ ಯಾರಾದ್ರೂ ನಿಸ್ವಾರ್ಥವಾಗಿ ಮಾಡಿದ್ದೇ ಆಗಿದ್ರೆ ಅದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಜಿ ಅವರಿಂದ ಮಾತ್ರ ಸಾಧ್ಯ ಆಗಿದೆ ಬಂಧುಗಳೇ ನಾಡಲ್ಲಿ. ನೋಡಿ, ಅನೇಕ ಜನರು ಕೆಲಸ ಮಾಡ್ತಿದ್ದಾರೆ ಅದರ ಒಂದು ಸಂಯೋಜನೆಯಲ್ಲಿ. ಅನೇಕ ಜನ ಎಲ್ಲ ಸ್ನೇಹಿತರೆಲ್ಲ ಕೆಲಸ ಮಾಡ್ತಿದ್ರು. ಯಾವತ್ತು ಸತ್ಯಮೇವ ಜಯತೆ ಅಂತ ಹೇಗೆ ಹೇಳ್ತೀವಿ, ಸತ್ಯ ಯಾವತ್ತು ಸತ್ಯನೇ, ಟ್ರೂತ್ is always truth ಅಂತ ಹೇಳಿ. ಸತ್ಯ ಯಾವತ್ತು ಸಾಯಲ್ಲ ಬಂಧುಗಳೇ. ಆದ್ರೆ ಜನರ ನಡುವೆ ಇರ್ತಕ್ಕಂಥ ಒಂದಿಷ್ಟು ತೆವಲುಗಳನ್ನ ಎಡಪಂಥೀಯವಾದ, ಬಲಪಂಥೀಯ, ಮಿಡ್ಲಿಸ್ಟು, ಈಸ್ಟು ಬಂದು ಈ ದೇಶವನ್ನ ಆಳಿದಂತ ಸರ್ಕಾರಗಳಿಂದ ಹಿಡಿದು ಈ ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡುವಂತ ನಮ್ಮ ಮಂದಿ ಆಯ್ಕೆ ಆಗೋಗ್ತಾರಲ್ಲ. ಎಲೆಕ್ಷನ್ ಬಂದ್ರೆ ಹಣ ಎಂಡ ಎರಡಕ್ಕೆ ಜೋತು ಬೀಳುವಂತ ಸಮಾಜ ಇವತ್ತು ಈ ನಾಡನ್ನು ನೋಡ್ತಿದೀವಲ್ಲ, ಇದಕ್ಕೆ ಕಾರಣೀಕರ್ತರೆ ಆಗ್ಬೋದಾ? ಈಗಷ್ಟೇ ಮೊನ್ನೆ ಒಬ್ಬ ಆರಕ್ಷಕರು ಹೇಳೋದ್ರಲ್ಲ, ಲೈಸೆನ್ಸ್ಗಳು ಇಶ್ಯೂ ಮಾಡೋರು ಯಾರು ಸ್ವಾಮಿ? ಅಬಕಾರಿ ಇಲಾಖೆಯವರು. ಅಬಕಾರಿ ಇಲಾಖೆನ ಇಲ್ಲದೆ ಮಾಡಿಬಿಟ್ರೆ, ಅದಕ್ಕೆ ಮಿನಿಸ್ಟ್ರಿನೇ ಹೋಗ್ಬಿಟ್ರೆ ನಾವು ಯೋಚನೆ ಮಾಡ್ಬೇಕಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮನ್ನಾಳುವ ಸರ್ಕಾರಗಳು ಈ ತರದ ಕೂಪ ಮಂಡುಕಗಳಿಗೆ ನಮ್ಮನ್ನು ದೂಡಿ ಬಡವರು ಬಡವರಾಗಿ ಉಳಿಬೇಕು. ಅವ್ರ ಮಕ್ಕಳು ನಿಜವಾಗೂ ಓದ್ಬಾರ್ದು, ಓದಿದ್ರೆ ಅವನಿಗೆ ಲಾಸ್, ಬಿಗ್ ಲಾಸ್. ಯಾರಿಗೆ? ಲೈಸೆನ್ಸ್ ತಗೊಂಡು ಬಾರ್ ನಡೆಸೋನ್ಗೆ, ಅಂಗಡಿ ನಡೆಸೋನ್ಗೆ, ಆ ಇಲಾಖೆಗೆ ಲಾಸ್, ಸರ್ಕಾರಕ್ಕೂ ಲಾಸ್ ಅಂತ ಹೇಳಿಬಿಡ್ತಾರೆ. ಇತ್ತೀಚಿನ ಪ್ರಸಂಗಗಳನ್ನ ನೋಡ್ತೀವಲ್ಲ, ಈ ಬಿಟ್ಟಿ ಬಾಕಿಗಳನ್ನ ಕೊಟ್ಟು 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 ನಮ್ಮನ್ನ ಆಲಸ್ಯ ಮಾಡಿ ಮಾಡಿ ಸೋಮಾರಿತನಕ್ಕೆ ದೂಡಿತಕ್ಕಂತ ಒಂದಿಷ್ಟು ಉದಾಹರಣೆಗಳು ನಮ್ಮ ಮುಂದೆ ಹರಿದಾಡ್ತವೆ. ನಾವ್ ಯಾರಾದ್ರೂ ಕೇಳಿದ್ವ ಸ್ವಾಮಿ, ಬಡವರಿಗೆ ಯಾಕೆ ಕೊಡ್ರಪ್ಪ? ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ, ಸಂವಿಧಾನದ ಆಶಯಗಳು ಯಾಕೆ ಫುಲ್ಫಿಲ್ ಆಗ್ತವೆ ಹೇಳಿ ನೋಡೋಣ. ಸರ್ವರು ಸಮಾನರಾಗ್ಬೇಕಾದ್ರೆ ಏನ್ ಮಾಡ್ಬೇಕು? ಯಾರಿಗೇನ್ ಕಮ್ಮಿ ಇದೆಯೋ ಅದನ್ನ ಕೊಡ್ಬೇಕು ಅಂತ ಹೇಳಿ ಸಾಮಾಜಿಕ ನ್ಯಾಯ ಅಂತ ಹೇಳ್ತೀವಿ. ಎಲ್ಲರೂ ಕೇಳ್ತೀವ ನಾವು? ಶ್ರೀಮಂತರಿಗೂ ಒಂದೇ, ಬಡವರಿಗೂ ಒಂದೇ. ಸಂವಿಧಾನ ಹೇಳ್ಬೇಕು ಸ್ವಾಮಿ. ಮೀಸಲಾತಿ ಅಂತ ಕೊಡ್ತಾರೆ, ಉಳ್ಳವರು ಶಿವಾಲಯ ಮಾಡ್ತಾ ಇರ್ತಾರೆ. ಮೀಸಲಾತಿ ಒಳಗಡೆ ಅವರೇ ಹೋಗೋದು, ಅವರೇ ಹೋಗೋದು ಅಂದ್ರೆ ಒಬ್ಬ ಜಡ್ಜ್ ಆದ್ರೆ ಜಡ್ಜ್ ಮಗನು ಜಡ್ಜ್ ಆಗ್ಬೇಕು ಅಂತ ಹೇಳಿ ರಿಸರ್ವೇಶನ್ ಇಟ್ಕೊಂಡು ಹೋಗ್ತಾರೆ. ಮತ್ತೆ ಇನ್ಯಾರಿಗೆ ಸಿಗುತ್ತೆ? ಒಬ್ರು MLA ಮಗಳು ಮಗ ಆಗ್ಬೇಕು ಅಂತ ನಿಂತಿದ್ದ ಸ್ಪರ್ಧಾಳುಗಳು ಮತ್ತೆ ಮೀಸಲಾತಿ ಎಲ್ಲಿ ಸಿಗುತ್ತೆ? ಬೇರೆಯವ್ರಿಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬರೀ ಇದು ನೆಪ ಮಾತ್ರಕ್ಕೆ ಪುಸ್ತಕಗಳು, ಕಾನೂನುಗಳು ಅಂತ ಆಗ್ಬಿಟ್ಟಿದೆ ನಾಡಲ್ಲಿ. ಅದನ್ನ ಮೀರಿದ್ದು ಕಾನೂನನ್ನೇ ಹಿಂದೆ ನಡೀತಾ ಇತ್ತು. ನಮ್ಮ ಮಹಾಸ್ವಾಮೀಜಿಗಳಿದ್ದಾರಲ್ಲ ಸಿದ್ಧಗಂಗಾ ಮಠದಲ್ಲಿ ಶಿವಕುಮಾರ್ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ತರ ಸಮಸ್ಯೆಗಳು ಬಂದಾಗ ಕೌಟುಂಬಿಕ ವ್ಯಾಜ್ಯಗಳು, ಜಮೀನಿನ ವ್ಯಾಜ್ಯಗಳು, ಏನೇನೋ ಬೇರೆ ಬೇರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಕೂತ್ಕೊಂಡು ಮಧ್ಯಸ್ಥಿಕೆ ವಹಿಸಿ ಸ್ವಾಮೀಜಿಗಳು ಹೇಳಿದ್ದನ್ನ ಮಾತಿಗೆ ಯಾರು ತೊತ್ತಿರ್ಲಿಲ್ಲ. ಇವತ್ತು ಈಗ ಮಾತಾಡಿದ್ದ ಮರುಕ್ಷಣ ಮಾತಾಡೋದಿಲ್ಲ ನಮ್ಮಲ್ಲಿ. ಅದೇ ನಮ್ ಜನ ಆ ಪರಿಸ್ಥಿತಿಯಲ್ಲಿ ಇವತ್ತು ಬಾಳ್ತಿದ್ದಾರೆ. ಆದ್ರೆ ವೀರೇಂದ್ರ ಹೆಗ್ಗಡೆಜಿ ಅವರ ಸನ್ನಿಧಿ ಒಳಗಡೆ ನಡೆಯುವಂತ ದಿನನಿತ್ಯದ ಅನ್ನದಾಸೋಹ ವಿಶ್ವ ಶ್ರೇಷ್ಠವಾದದ್ದು. ಈ ದೇಶದಲ್ಲಿ ಎಲ್ಲೂ ಕೂಡ ನಡೀತಾ ಇರ್ತಕ್ಕಂಥ ಒಂದು ಅನ್ನದಾಸೋಹ ಇದೆಯಲ್ಲ ಕಾನ್ಸೆಪ್ಟ್, ಎಲ್ಲಾದ್ರೂ ನಡೀತಾ, ಎಲ್ಲಾದ್ರೂ ಆ ತರದ ಊಟ ಸಿಗ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಎಲ್ಲರೂ ಹೊಟ್ಟೆ ಹಸ್ಕೊಂಡು ಈ ಕಡೆಯಿಂದ ಜರ್ನಿ ಮಾಡಿ ಹೋದ ಕೂಡ್ಲೇನೆ ಪಂಕ್ತಿಗೆ ಹೋಗಿ ಕೂತ್ಕೊಂಡ್ರೆ ಎಂತ ಅದ್ಭುತ ಬಂಧುಗಳೇ. ಈ ತರದ ಅನೇಕ ಕಾರ್ಯಕ್ರಮಗಳು ಸ್ವಾಮೀಜಿಗಳ ಅಂಡರ್ ನಡೀತಿದೆ. ಈ ತರದ ಒಂದು ಸಂಸ್ಥೆಗಳು ನಿಜವಾಗ್ಲೂ ಕೂಡ ಈ ನಾಡನ್ನ ಆಳೋದಿಕ್ಕೆ ಬೇರೆ ಏನು ಹೇಳೋದಿಲ್ಲ. ನಮ್ಮ ಸ್ವಾಮೀಜಿಗಳ ಮುಂದಿನ ದಿನಗಳಲ್ಲಿ ಬರ್ಬೇಕಾಗತ್ತೆ. ಈ ತರ ಸ್ವಾಮೀಜಿಗಳು ಈ ದೇಶವನ್ನ ಆಳೋದಿಕ್ಕೆ ಸ್ವಾಮೀಜಿಗಳ ಅಗತ್ಯತೆ ಇದೆ ಅಂತ ಹೇಳಿ ನಾನು ಹೇಳ್ತೇನೆ ವಿನಮ್ರವಾಗಿ. ಕಾರಣ ಇಷ್ಟೇ ಬಂಧುಗಳೇ, ಈ ದೇಶದಲ್ಲಿ ಇವತ್ತು ಡಿವೈಡೆಡ್ ಪಾಲಿಸಿಗಳನ್ನ ಬ್ರಿಟಿಷ್ನವರು ಕಾಲದಲ್ಲಿ ಮಾಡ್ತಾ ಇದಾರಲ್ಲ, ಆ ರೀತಿಯ ಪಾಲಿಸಿಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರಗಳು ಒಡೆದಾಳುವ ನೀತಿಗಳನ್ನ ಮಾಡ್ತಾ ಇದ್ದಾರೆ. ಈ ತರದ ಧೋರಣೆಗಳು ಜಾತಿ ಜಾತಿಗಳ ನಡುವೆ ವಿಷ ಬೀಜವನ್ನ ಹಿಂಡುವಂಥದ್ದು, ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನ ಹಿಂಡುವಂಥದ್ದು, ದೇವಸ್ಥಾನಗಳ ವಿಚಾರದಲ್ಲಿ ಹಸ್ತಕ್ಷೇಪಗಳನ್ನ ಮಾಡುವಂತ ಹುನ್ನಾರಗಳು ನಡೀತಿರ್ಬೇಕಾದ್ರೆ ನಾವಿವತ್ತು ಹೇಗೆ ಸಹಿಸ್ಕೊಂಡು ಕೂತ್ಕೊಳ್ಳೋಕ್ ಸಾಧ್ಯ ಅಂತ ಕೂಡ ನಮ್ಮ ಮುಂದೆ ಪ್ರಶ್ನೆಗಳು ಜಾಸ್ತಿ ಇದಾವೆ. ಅದೇನೇ ಆಗಿದ್ರು ಕೂಡ ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ 50 ಕುಟುಂಬಗಳು ಇವತ್ತು ಈ ಒಂದು ಮದ್ಯ ವರ್ಜನೆಯ ಶಿಬಿರದಲ್ಲಿ 8 ದಿನಗಳ ಕಾಲ ನೀವು ಪಡೆದಿರ್ತಕ್ಕಂಥ ಅನುಭವವನ್ನ ದಯವಿಟ್ಟು ನಿಮ್ಮಲ್ಲಿ ವೇದಿಕೆ ಮೂಲಕ ಕೈ ಜೋಡಿಸಿ ಬೇಡ್ಕೊಳ್ತೇನೆ. ಹಿರಿಯರಿದ್ದೀರಿ, ಕಿರಿಯರಿದ್ದೀರಿ, ಯಂಗ್ಸ್ಟರ್ಸ್ ಇದ್ದೀರಿ, ನಿಮ್ಮ ಕುಟುಂಬಗಳನ್ನ ನೀವೇ ನಿರ್ವಹಣೆ ಮಾಡಬೇಕು ಬಂಧುಗಳೇ. ಯಾರು ಬಂದು ಮಾಡೋದಿಲ್ಲ. ಇವತ್ತು ನಮ್ಮ ಶಿಬಿರದೊಳಗಡೆ ನೀವೇನು ಉಂಡಿದ್ದೀರಲ್ಲ, ಮಾಡಿದಿರಲ್ಲ, ಆ ಋಣವನ್ನ ತೀರ್ಸ್ಬೇಕಾದ್ರೆ ದೇವರಿಗೆ ಏನಾದ್ರೂ ಒಂದು ಸಣ್ಣ ಕಾಣಿಕೆ ಕೊಡ್ಬೇಕಾದ್ರೆ ನೀವು ಇವತ್ತಿಂದ, ಏನ್ ಇವತ್ತಿಂದ ಅಂದ್ರೆ 8 ದಿನಗಳ ಕಾಲ ಆಗಿರುವ ಅನುಭವ ಈ ಜೀವನಕ್ಕೆ ನೀವು ಅದನ್ನ ಲೆಸನ್ ಆಗಿ ತಗೋಬೇಕಾಗತ್ತೆ. ನಿಮ್ಮ ಕುಟುಂಬಗಳ ನಿರ್ವಹಣೆ, ನಿಮ್ಮ ಮಕ್ಕಳನ್ನ, ಸಮಾಜವನ್ನ ಬೆಳೆಸಿ ರಾಷ್ಟ್ರಕ್ಕೆ ಒಂದು ರಾಷ್ಟ್ರ ನಿರ್ಮಾಣಕ್ಕೆ ನಿಮ್ಮ ಕೈಂಕರ್ಯ ಕೊಡುಗೆ ತುಂಬಾ ಅತ್ಯಮೂಲ್ಯವಾದದ್ದು ಬಂಧುಗಳೇ. ಆ ನಿಟ್ಟಲ್ಲಿ ಸಾಕಷ್ಟು ಜನರು ನಿಮ್ಮೊಟ್ಟಿಗಿದ್ದು ಹಿರಿಯರು ಎಲ್ಲರೂ ಸೇರ್ಕೊಂಡು ನಿಮ್ಗೆ ಅದು ತಿದ್ದಿ ತೀಡಿ ಕೆಲಸ ಮಾಡಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಈ ಶಿಬಿರಕ್ಕೆ ಹೆಸರು ಬರ್ಬೇಕಾದ್ರೆ ಆಗ್ಲೇ ಹೇಳ್ತಾ ಇದ್ರು ಶ್ರೀನಿವಾಸರು, ಯಾರಾದ್ರೂ ಒಬ್ಬರು ಮತ್ತೆ ಏನಾದ್ರು ಅಡಿಕ್ಷನ್ಸ್ ಆದ್ರೆ, ವ್ಯಸನಕ್ಕೆ ಏನಾದ್ರು ಆದ್ರೆ, ಜೋತ್ ಬಿದ್ರೆ ಮತ್ತೆ ವ್ಯರ್ಥ ಆಗ್ಬಿಡುತ್ತೆ ಅಂತ ಹೇಳಿ ಒಂದು ಪದ ಹೇಳಿದ್ರು. ಅದಕ್ಕೆ ಯಾರು ನೀವು ಕಾರಣೀಕರ್ತರ ಆಗ್ಬೇಡಿ ಬಂಧುಗಳೇ. ನಿಮ್ಮ ಫ್ರೆಂಡ್ಸ್ ಇನ್ಯಾರಾದ್ರೂ ಇದ್ರೆ ದಯವಿಟ್ಟು ಈ ತರದ ಶಿಬಿರಗಳಿಗೆ ಪಾಲ್ಗೊಳ್ಳೋದಕ್ಕೆ ಹೇಳಿ, ವರ್ಜನೆ ಮಾಡೋದಕ್ಕೆ ಹೇಳಿ, ದಯವಿಟ್ಟು ಕೆಟ್ಟ ಚಟಗಳನ್ನ ಬಿಟ್ಟರೆ ಮಾತ್ರ ಸಮಾಜ ಸುದೃಢವಾಗಿ ಬೆಳೀಲಿಕ್ಕೆ ಸಾಧ್ಯ ಅಂತ ನಾವು ಅನ್ಕೊಂಡಿದೀವಿ. ಕಾರಣ ಎಲ್ಲರಿಗೂ ಗೊತ್ತಿದೆ, ಕೆಟ್ಟದ್ದನ್ನು ಹೇಳ್ಕೊಡೋದಕ್ಕೆ ಜಾಸ್ತಿ ಜನ ಇರ್ತಾರೆ, ಒಳ್ಳೇದನ್ನ ಹೇಳ್ಕೊಡೋಕೆ ಯಾರು ಇಲ್ಲ. ನಿಮ್ಮ ಡೆವಲಪ್ಮೆಂಟ್ಸ್ ಬಗ್ಗೆ ಯಾರು ಬರೋದಿಲ್ಲ ಪೂರ್ವ ಕೆಲಸ ಮಾಡ್ಲಿಕ್ಕೆ. ಒಳ್ಳೇದಕ್ಕೆ ಮಾತ್ರ ನಾವೆಲ್ಲ ಇಷ್ಟ ಆಗ್ಬೇಕು. ನನ್ನೊಬ್ಬ ಇಲ್ಲಿ ಕ್ಲೈಂಟ್ ಕೂತವನು ಶ್ರೀನಿವಾಸನೇ ಇದ್ದಾನಲ್ಲ, ರಾಮಾಯಣ ಪಡೆದನು ನೋಡಿ, ಕುಡಿದು ಬರ್ತಿದ್ದೆ ಬೆಳಗ್ಗೆ ಹೊತ್ತು ಆಫೀಸಿಗೆ. ನಂಗೆ ಬಡ್ಡಿ ಮಗ ಕುಡಿದ್ಬಿಟ್ಟಿದ್ದೆ, ನೀನು ಹೋಗು ಹೋಗು ಅಂತ ಹೇಳಿ ಬೈಕ್ ಕಳಿಸಿದ್ದೆ. ನನ್ನ ಆನಂದ್ ರೆಡ್ಡಿ ಅನ್ನೋದು ಗೊತ್ತು, ನಾನು ನಿಮ್ಗೆ ಶಿಸ್ತನ್ನ ಅಂತ. ಅಲ್ಲೇನೆ 2-3 ಸಾರಿ ಬೈದಿದ್ದೆ. ಇವತ್ತು ಈ ಶಿಬಿರದಲ್ಲಿ ಅಂದ್ರೆ ನನಗೆ ಖುಷಿ ವಿಚಾರಣೆ. ಪೊಲೀಸ್ನವ್ರ ಕೆಲಸ ಅಲ್ಲೆಲ್ಲ ಕುಡಿದ್ಬಿಟ್ಟು ರೋಡ್ ಮೇಲೆ ಬಿದ್ದಿರೋದು, ಅವ್ರು ತಗೊಂಡೋಗಿ ಅಲ್ಲಿ ಕೂರ್ಸೋದು, ಅಥವಾ ಯಾರೋ ತಾಯಿ ಬಂದು ಹೇಳೋದು, ಅಣ್ಣ ನಮ್ಮ ಯಜಮಾನರು ಕುಡಿದ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಬಿಟ್ಟಾರ ಅಗ್ರಿಮೆಂಟ್ಗೆ, ಯಾವ್ದೋ ರಿಜಿಸ್ಟ್ರಿಗೆ, ದಯವಿಟ್ಟು ಕೇಸ್ ಹಾಕೊಡೋಣ ಹಿಂಗೆ ಅಂದಾಗ ಅವ್ರಿಗೆ ನೋವಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮದ್ಯ ಕುಡಿದಾಗ ಏನ್ ಬೇಕಾದ್ರೂ ಮಾಡ್ಬೋದು ಮನುಷ್ಯ, ಆ ಥರದ ಮನಸ್ಸು ಕೊಡುತ್ತಲ್ಲ, ಅದಕ್ಕೆ ಪುಲಿಶಾಪನ ಇಟ್ಟು ನಿಮ್ಮ ಭವಿಷ್ಯತ್ತಿನ ದಿನಗಳನ್ನ ಕಾಣೋದಕ್ಕೆ, ಮುಂದಿನ ಫ್ಯೂಚರ್ ಅನ್ನು ನೋಡೋದಕ್ಕೆ, ಒಳ್ಳೆಯ ಸಮಾಜವನ್ನು ನೋಡೋದಕ್ಕೆ, ಇವತ್ತೇನ್ ಪರಿವರ್ತನೆ ಆಗಿರ್ತಕ್ಕಂಥ 50 ಕುಟುಂಬಗಳಿಗೂ ಕೂಡ ಭಗವಂತ ದೇವರು ಮಂಜುನಾಥ ಸ್ವಾಮಿಯ ಮುಖೇನ ನಾವು ನಂಬಿರುವ ಎಲ್ಲ ದೇವರುಗಳಿಗೂ, ಹಿಂದೂ ಧರ್ಮ ಒಂಥರ ತುಂಬಾ ಪಾವಿತ್ರ್ಯವುಳ್ಳದ್ದು, ಸನಾತನ ಧರ್ಮ. ಅದ್ರ ಜೊತೆಗೆ ಈಗ ಇತ್ತೀಚೆಗೆ ನಮಗೆ ಗೊತ್ತಿಲ್ಲೇ ಇಲ್ಲ ಅನ್ನೋ ರೀತಿ ಜನ ಬಿಂಬಿಸ್ತಾ ಕೊಡ್ತಾರೆ. ಧರ್ಮಸ್ಥಳದ ಬಗ್ಗೆ ಅಪಕೀರ್ತಿ ತರುವಂತ ಯಾರೇ ಮಾಡಿದ್ರು ಅವನು ಹಾಗೆ ನಶ್ವರ, ಹಾಗೆ ಸತ್ತೋಗ್ತಾನೆ ಅಂತ ಹೇಳ್ತೀವಿ. ಅವನಿಗೆ ಬಾಯಿಗೆ ಏನಾಗ್ಬೇಕು ಬೀಗ ಭಗವಂತ ಹಾಕ್ತಾನೆ, ಹಾಗೆ ಹಾಕ್ತಾನೆ. ಅದು ಯಾರೇ ಅದ್ರ ವಿರುದ್ಧ ಮಾತಾಡಿದ್ರೆ ಖಂಡಿತವಾಗಿ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಮುಖೇನ ನಿಮ್ಮೆಲ್ಲರಿಗೂ ಮತ್ತೆ ಈ ಶಿಬಿರಕ್ಕೆ ಪಾರ್ಟಿಸಿಪೇಟ್ ಮಾಡಿದಂತ ಎಲ್ಲ ಕುಟುಂಬಗಳಿಗೂ, ಹಿರಿಯರಿಗೂ, ಸಜ್ಜನ ಎಲ್ಲ ಬಂದು ತಾಯಿ ತಂದೆಯರಿಗೂ ನಮನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ.